ರಾಜ್ಯಾಧ್ಯಕ್ಷರಾದ ಜಗನ್ನಾಥ್ ರವರನ್ನ ಮಂಡ್ಯ ಜಿಲ್ಲೆ ರಾಷ್ಟ್ರೀಯ ಬಸವದಳದ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸಲಾಯಿತು.
ಮಂಡ್ಯ ನಗರಕ್ಕೆ ಆಗಮಿಸಿದ ಸಮಾಜ ಸೇವಕ ಹಾಗೂ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ರವರನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ವಕೀಲ ಗುರುಪ್ರಸಾದ್, ಸಮಾಜ ಸೇವಕ ದಡದಪುರ ಶಿವಣ್ಣ, ಮಂಜುನಾಥ್ ಸ್ವಾಮಿಗೌಡ ಹಾಗೂ ಇನ್ನಿತರರು ಆತ್ಮೀಯವಾಗಿ ಬರಮಾಡಿಕೊಂಡರು.
ಅವರೆಲ್ಲರ ಸಮ್ಮುಖದಲ್ಲಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾರೆ. Thank you sir.
ನಂತರ ಮಾತನಾಡಿದ ಹೋರಾಟಗಾರ ಜಗನ್ನಾಥ್, ಸಾಮಾಜಿಕ ಸಮಸ್ಯೆ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಕಾನೂನಾತ್ಮಕ ಹೋರಾಟ ಹಾಗೂ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಮತ್ತು ಮಹಿಳೆಯರ ರಕ್ಷಣೆ ಸಂಬಂಧ ಹಲವಾರು ಜನಸಾಮಾನ್ಯರಿಗೆ ಅನುಕೂಲವಾಗುವ ರೀತಿಯಲ್ಲಿ ವ್ಯವಸ್ಥೆ ಮಾಡುವ ಬಗ್ಗೆ ಈಗಾಗಲೇ ನಾಡಿನಾದ್ಯಂತ ಕಾರ್ಯಕ್ರಮ ರೂಪಿಸಿದ್ದೇವೆ ಅಂತ ಹೇಳಿದರು.
ನಮ್ಮ ಗುರು ಗುರುಪ್ರಸಾದ್ ಸಾಹೇಬರು ಹಿರಿಯ ವಕೀಲರು, ನ್ಯಾಯವಾದಿಗಳು, ಅವ್ರು ಹೇಳ್ದಂಗೆ ನಾನು ಇಪ್ಪತ್ತೈದು ವರ್ಷಗಳಿಂದ ಸನ್ಮಾನ್ಯ ಶ್ರೀ ಪದ್ಮವಿಭೂಷಣ ದಿವಂಗತ ರಾಮವಿಲಾಸ್ ಪಾಸ್ವಾನ್ಜಿ ಸಾಹೇಬರವರ ಒಬ್ಬ ಕಾರ್ಯಕರ್ತನಾಗಿ, ಅವ್ರ ಶಿಷ್ಯನಾಗಿ ಇಡೀ ರಾಜ್ಯದಲ್ಲಿ ಗುರುಸ್ಕೊಂಡಂಥವ. ನನ್ನ ಚಳವಳಿ ಮೂವತ್ತ ನಾಲ್ಕು ವರ್ಷಗಳ ಮೀರ್ತಾ ಇದೆ. ಅವ್ರು ಸಿಕ್ಕಿದಾಗಿಂದ ಮೊದಲಿಂದಲೂ ಕೂಡ ನನ್ನ ನನ್ನ ವಿದ್ಯಾರ್ಥಿ ಒಂದು ಇದ್ದಾಗಿಂದಲೂ ಕೂಡ ನಾನು ಹೋರಾಟ ಮಾಡ್ಕೊಂಬಂದಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಲೋಕ್ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಮ್ಮ ಚಿರಾಗ್ ಪಾಸ್ವಾನ್ಜಿಯವರನ್ನು ಕೈಯನ್ನು ಬಲಪಡಿಸಬೇಕು, ಇಡೀ ರಾಜ್ಯದಲ್ಲಿ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿಯನ್ನು ತರಬೇಕು ಅಂತಕ್ಕಂಥ ಒಂದು ಮಹದಾಸೆ ಇಟ್ಕೊಂಡು ಈ ಜಿಲ್ಲೆ ಎಲ್ಲ ಜಿಲ್ಲಾದ್ಯಂತ ಕೂಡ ಹೋರಾಟ ಮಾಡ್ತೀವಿ. ಎಲ್ಲಿ ಅನ್ಯಾಯ ಆಗ್ತದೆ, ಎಲ್ಲಿ ಭ್ರಷ್ಟಾಚಾರ ಆಗ್ತದೆ, ಅದನ್ನೆಲ್ಲ ಹೋಗ್ಲಾಡ್ಸೋಂಥ ಕೆಲಸ. ಕೆ ಆರ್ ಪೇಟೆಯಲ್ಲಿ ಒಂದು ಅನ್ಯಾಯ ಆಗಿತ್ತು ಒಂದು ಬಡ ಕುಟುಂಬಕ್ಕೆ. ಆ ಅನ್ಯಾಯದ ಪರವಾಗಿ, ಆ ಅನ್ಯಾಯಕ್ಕೆ ನಾವು ವಿರುದ್ಧ ನಿಂತ್ಕೊಂಡು, ನಾವು ಆ ಏನು ನೊಂದವ್ರಿಗೆ ಅವ್ರಿಗೆ ಪರವಾಗಿ ನಿಂತ್ಕೊಂಡು ಆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಸಾಹೇಬ್ರನ್ನ ಭೇಟಿ ಮಾಡಬೇಕು ಅಂತ ಬಂದ್ವಿ. ಮತ್ತೆ ಇನ್ನು ಮೂರ್ನಾಲ್ಕು ದಿನ ಬಿಟ್ಕೊಂಡು ಬಂದ ನಂತರ ಅವ್ರನ್ನ ಭೇಟಿ ಮಾಡಿ ಅವ್ರ ನ್ಯಾಯ ಒದಗಿಸುವಂಥದ್ದಾಗ್ಬೋದು. ಮತ್ತು
ವಕೀಲ ಗುರುಪ್ರಸಾದ್ ಮಾತನಾಡಿ, ಜನಸೇವೆಯಿಂದ ಜೀವನವೇ ಆನಂದ ಎಂಬಂತೆ ನಾಡಿನಲ್ಲಿ ಅನೇಕ ಸಾಮಾಜಿಕ ಹೋರಾಟಗಾರರು ಸಮಾಜಮುಖಿಯಾಗಿ ಸೇವೆ ಸಲ್ಲಿಸುತ್ತಾಗಿದ್ದು, ಅದರಲ್ಲಿ ಎಂ ಎಸ್ ಜಗನ್ನಾಥ್ ಕೂಡ ಪ್ರಮುಖರು ಅಂತ ಹೇಳಿದರು.
ನಮ್ಮ ಮಂಡ್ಯ ನಗರಕ್ಕೆ ನಮ್ಮ ಅನೇಕ ಸಂಘಟನೆಗಳಲ್ಲಿ ಸಾಕಷ್ಟು ವರ್ಷಗಳಿಂದ, ಅನೇಕ ದಶಕಗಳಿಂದ ಹೋರಾಟ ಮಾಡ್ತಿರ್ತಕ್ಕಂತಹ ನಮ್ಮ ಎಂ ಎಸ್ ಜಗನ್ನಾಥ್ರವರು ಸಾಮಾಜಿಕ ಹೋರಾಟಗಾರರು. ಹಾಗೆ ಬಹಳ ವಿಶೇಷವಾಗಿ ಮದ್ಯಪಾನ ಒಂದು ವಿರೋಧ ಮಾಡಬೇಕು ಅಂತಕ್ಕಂಥದ್ದಾಗ್ಬೋದು, ಸಮಾಜದಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಹೋಗಲಾಡಿಸ್ಬೇಕು, ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ, ಹಾಗೆ ಎಲ್ಲ ಸಮಾಜದ ವರ್ಗದ ಜನ ಈ ಸಮಾಜದಲ್ಲಿ ಬಹಳ ಸಂತೋಷವಾಗಿ ಬಸವಣ್ಣವರು ಹೇಳಿದಾಗೆ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮಮ್ಮ ಎಂದೆನಿಸ ಕೂಡಲ ಸಂಗಮ ದೇವ ಅನ್ನೋ ರೀತಿಯಲ್ಲಿ, ದೈವೇ ಧರ್ಮದ ಮೂಲವಯ್ಯ ಅನ್ನೋ ರೀತಿಯಲ್ಲಿ ಅನೇಕ ಸಾಮಾಜಿಕ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅವರು.
National Integrated Forum of Artist.